ವರ್ಷಕ್ಕೆ ಪತ್ರಿಕಾ ರಂಗಕ್ಕೆ ಪ್ರವೇಶ ಮಾಡಿದವರು. ಮೈಸೂರಿನಲ್ಲಿ ವಿಜಯ ಅನ್ನೋ ಒಂದು ಪತ್ರಿಕೆಯಲ್ಲಿ ಪತ್ರಕರ್ತರಾಗುವ ಮುಖೇನ ಪತ್ರಕರ್ತ ವೃತ್ತಿಗೆ ಪಾದಾರ್ಪಣೆ ಮಾಡ್ತಾರೆ. ಸುಧಾ, ವಿಜಯ ಚಿತ್ರ, ಪ್ರಜಾಮತ, ಉದಯವಾಣಿ ಹಾಗೂ ಪ್ರಸ್ತುತ ಹೊಸದಿಗಂತ ಪತ್ರಿಕೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 35 ವರ್ಷಗಳ ಕಾಲ ಉದಯವಾಣಿ ಪತ್ರಿಕೆಯಲ್ಲೇ ಕಾರ್ಯ ನಿರ್ವಹಿಸಿದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಕೆ.ಜೆ. ಕುಮಾರ್. ಒಂದು ಪ್ರೀತಿಯ ಚಪಾಳೆಯೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಕೆ.ಜೆ. ಕುಮಾರ್ ಅವರಿಗೆ ಶುಭವಾಗಲಿ ಎಂದು ಹಾರೈಸ್ತಾ, ರಾಬರ್ಟ್ ಹೀಗೆ ಹತ್ತು ಹಲವು ಅದ್ಭುತವಾದಂತಹ ಚಿತ್ರಗಳಲ್ಲಿ ಅವರ ಸಂಗೀತ ನಿರ್ದೇಶನ ವಿಜೃಂಭಿಸಿದೆ. ಕನ್ನಡದ AR Rahman ಅಂತಾನೆ ಪ್ರಸಿದ್ಧರಾಗಿದ್ದಾರೆ ಇವರು. ಪ್ರಸ್ತುತ ಶಿವರಾಜ್ ಕುಮಾರ್, ಉಪೇಂದ್ರ, ರಾಜ್ವಿ ಶೆಟ್ಟಿ ಈ ಮೂವರನ್ನು ಹಾಕೊಂಡು ಇವರು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾ ಹೆಸರು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, 45. ಸೊ ಶುಭವಾಗ್ಲಿ. ಸಂಗೀತ
ಈ ಒಂದು ತುಂಬ ಗೌರವನೀಯವಾದ ಶ್ರೀ ರಾಘವೇಂದ್ರ ಚಿತ್ರವಾಣಿ ಪ್ರಶಸ್ತಿ ನೀಡಿರೋದು. ಬಹಳ ಚಿಕ್ಕವನು ನಾನು ನಿಮ್ಮ ಬಗ್ಗೆ ಎಲ್ಲ ಮಾತಾಡೋದಕ್ಕೆ. ನಾನು ಇಂಡಸ್ಟ್ರಿ ಬಂದು 20 ವರ್ಷ ಆಯಿತು. ಬಟ್ ನಾನು ಬಂದಿದ್ದ ಮೊದಲನೇ ಸಿನಿಮಾಯಿಂದಲೂ ನಿಮ್ಮೆಲ್ಲರೂ ನೋಡ್ತಾ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ಬಂದು ನಿಂತಿದ್ದೀನಿ. ರಾಕ್ಲೈನ್ ವೆಂಕಟೇಶ್ ಅಣ್ಣ ಅವರಿದ್ದಾರೆ. ಎಲ್ಲರಿಗೂ ಇಲ್ಲಿ ಇರೋಂಥ ಎಲ್ಲ ಹಿರಿಯರಿಗೂ ನಮಸ್ಕಾರ ಹೇಳ್ತಾ, thank you so much madam, thank you and all the best Anuradha Bhat madam, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್, ಆಲ್ the best. ಅಣ್ಣ ನಮಸ್ಕಾರ. ಇಲ್ಲಿ ಇವ್ರು ನಮ್ಮ ಡೈರೆಕ್ಟರ್ ಇದ್ದಾರೆ ಶ್ರೀನಿವಾಸ್ ರಾಜು ಅವರು, ನೋಡಿಲ್ಲ ಸಾರಿ. ಅಣ್ಣ ನಾಗೇಂದ್ರ ಪ್ರಸಾದ್ ಅಣ್ಣ ಇದ್ದಾರೆ. ಈ ಸಿನಿಮಾನ ನಿರ್ದೇಶಕರು ಹಾಗೂ ಸಾಹಿತಿ ಇವರಿಬ್ಬರಿಗೆ ಈ ಪ್ರಶಸ್ತಿ ಖಂಡಿತವಾಗ್ಲೂ ನಾನು ಅರ್ಪಿಸ್ತೀನಿ. ಅವರಿಬ್ಬರಿಂದ ಈ ಪ್ರಶಸ್ತಿ ನನಗೆ ಬರ್ತಾ ಇರಲಿಲ್ಲ.
ಸಂಗೀತ ಸುಧೆಯನ್ನ ಹರಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ರಾಜ್ಯ ಸರ್ಕಾರದಿಂದ ಅತ್ಯುತ್ತಮ ಗಾಯಕಿ ಪ್ರಶಸ್ತಿ, 3 ಬಾರಿ ಫಿಲ್ಮ್ ಫೇರ್ ಪ್ರಶಸ್ತಿ, ಮಿರ್ಚಿ ಮ್ಯೂಸಿಕ್ ಪ್ರಶಸ್ತಿ ಮುಂತಾದ ಹಲವು ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಕರುನಾಡ ಕೋಗಿಲೆ, ಸ್ವರ ಮಾಧುರಿ, ಗಾಯನಶ್ರೀ, ಕರುನಾಡ ಗಾಯನ ಪ್ರವೀಣೆ ಮುಂತಾದ ಓಂ ಪ್ರಕಾಶ್ ರಾವ್ ಅವರು. ಖ್ಯಾತ ನಟ NS Rao ಅವರ ಸುಪುತ್ರರು ಓಂ ಪ್ರಕಾಶ್ ರಾವ್. 1978ರಲ್ಲಿ YR ಸ್ವಾಮಿ ನಿರ್ದೇಶನದ ಸವತಿಯ ನೆರಳು ಚಿತ್ರದ ಮುಖೇನ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಚಿತ್ರರಂಗ ಪ್ರವೇಶ ಮಾಡ್ತಾರೆ.
ಇಲ್ಲ ಸರ್, ನೀವು ಓಂ ಪ್ರಕಾಶ್ ತಾನೇ ಅಂತಂದರು. ನಾನು ಹೇಳಿದೆ, ನಾನು ಓಂ ಪ್ರಕಾಶ್ ಅಂತ ನನಗೆ ಗೊತ್ತು, ನಿಮಗೆ ಗೊತ್ತಾ ಅಂತ ಕೇಳಿದೆ. ನಂಗೆ ನಿಜವಾಗ್ಲೂ ತುಂಬ ಆಶ್ಚರ್ಯ ಆಯಿತು. ಚಿತ್ರರಂಗಕ್ಕೆ ಬಂದು ಇಷ್ಟು ವರ್ಷ ಆಯಿತು, ನನ್ನ ಪ್ರಪ್ರಥಮ ಅವಾರ್ಡ್ ಇದು. ನನಗೆ ತುಂಬ ಖುಷಿ ಆಗ್ತಿದೆ ನಾನು ನಿಮ್ಮ ಮುಂದೆ ಎಲ್ಲ ನಿಂತ್ಕೊಂಡು ಈ ಥರ ಪ್ರಶಸ್ತಿ ತಗೊಳ್ಳೋದು.
ನಾನು ರಾಯರ ಭಕ್ತ ಮತ್ತು ವಿಷ್ಣು ಸರ್ಗೆ ತುಂಬ ಭಕ್ತ. ನಾನು ಇಂಡಸ್ಟ್ರಿಗೆ ಬಂದಿದ್ದೆ ವಿಷ್ಣು ಸರ್ ಫ್ಯಾನ್ ಆಗಿ. ನಂಗೆ ತುಂಬ ಖುಷಿ ಆಗ್ತಿದೆ ಇವತ್ತು ನಿಜವಾಗ್ಲೂ. ಆಮೇಲೆ ನಮ್ಮ ಸುಧೀಂದ್ರ ಸರ್, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಬಂದಾಗ ನನಗೆ ತುಂಬ ಬುದ್ಧಿ ಹೇಳಿ ಹೀಗಿರಬೇಕು, ಹೀಗೆ ನಡ್ಕೋಬೇಕು ಅಂತೇಳಿ ತುಂಬ ದಾರಿದೀಪವಾಗಿದ್ದಾರೆ. ನನಗೆ ತುಂಬ ಸಹಾಯಕರಾಗಿದ್ದಾರೆ. ಅವರ ಆಶೀರ್ವಾದ ನಮ್ಮ ತಂದೆ ಸಮಾನವಾಗಿ ಅದನ್ನು ತೊಗೊಂಡು ನಾವು ಅದನ್ನು ಪಾಲನೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಕೇಳ್ಕೊತೀನಿ. Thank you.
But ನಾನು ಪಾಪ ಅವ್ರಿಗೇನು ಹೇಳಕ್ ಹೋಗಿಲ್ಲ, ಅವ್ರು ದುಃಖದಲ್ಲಿ ಇರ್ತಾರೆ ಅಂತ ಹೇಳಿ ಅದೊಂದು ಹೇಳ್ಬೇಕಾಯ್ತು. ಯಾಕಂದ್ರೆ ಎಷ್ಟೊಂದು ಜನ ಗೊತ್ತೋ ಗೊತ್ತಿಲ್ಲ, ನಮ್ಮ ಪತ್ರಕರ್ತರ ಸ್ನೇಹಿತರೆಲ್ಲ ಇಲ್ಲೇ ಇದ್ದಾರೆ. ಹಾಗಾಗಿ PJ Srinivasa ಮೂರ್ತಿ ಹೆಸರು ತಗೊಳ್ತಿರೋ ಪ್ರಶಸ್ತಿ ಅಭಿನಂದನೆಗಳು ಸರ್, thank you.
ಅವರ ಮೊದಲನೇ ಸಿನಿಮಾದ ನಿರ್ಮಾಪಕಿ ನಮ್ಮ ಮೀನಾಕ್ಷಿ ಜಯರಾಮ್ ಅವರು. ಮೀನಾಕ್ಷಿ ಜಯರಾಮ್ ಅವರು ಮೊದಲಿಗೆ
ಇಲ್ಲ ಹಂಗಲ್ಲ, ವಿಷ್ಣು ಸರ್ ಬಂದ್ರು, ಅವರೊಂದು ಅನೌನ್ಸ್ಮೆಂಟ್ ಮಾಡಿದ್ರು. ಆಮೇಲೆ MS Ramaiah ಅವ್ರು ಬಂದ್ರು.
ತಮಾಷೆ ತಮಾಷೆ ಮಾಡಿ
ಅದೆಲ್ಲ ಇರ್ಲಿ. ನಮ್ದೊಂದು ಬೇಡಿಕೆ ಇದೆ ಸರ್. ನನ್ನ ಮಗ ಅವತ್ತು ನಿಮ್ಮ ಹತ್ರ ಏನೋ ಕೇಳಿದ್ದೆ, 2-3 ಸರಿ ಕೇಳಿದ್ದೆ ಸರ್, ಇನ್ನೂ ನೆರವೇರಿಲ್ಲ ಅದು. ನೀವು ಮರ್ತ್ಬಿಟ್ರೆ ಹೆಂಗೆ ಸರ್, ನಮ್ಮ ಕಂಪ್ನಿಗೆ ಒಂದು ಸಾಂಗ್ ಬರ್ಕೊಡಿ ಅಂತ ಕೇಳಿದ್ರು. ಅವತ್ತೇ ಕೇಳಿದ್ದ, ಆಯ್ತಾ, ಈ ವರ್ಷ ನೆರವೇರಿಸ್ಕೊಡಿ, 50ನೇ ವರ್ಷಕ್ಕೆ ಅದನ್ನೇ ಹಾಕೋಣ ಸರ್. ಯಾಕಂದ್ರೆ ನೆಕ್ಸ್ಟ್ ಇಯರ್ಸ್ಗೆ ಸಂಸ್ಥೆಗೆ 50 ವರ್ಷ ಆಗುತ್ತೆ, ಪ್ರಶಸ್ತಿಗೆ 25 ವರ್ಷ ಆಗುತ್ತೆ.
ಗಿಫ್ಟ್ನ ಕೇಳಿ ತಗೋಬಾರ್ದು.
ಇಲ್ಲ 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 ಇಲ್ಲ, ಈ ಗಿಫ್ಟ್ ಎಲ್ಲ ಇದು ಬೇಡಿಕೆ ಎಷ್ಟು ದಿವಸದಿಂದ ಇಟ್ಟಿದೀವಿ, ನೆರವೇರಿಲ್ಲ ಅಂತ ಹೇಳ್ತಿರೋದು ಅಷ್ಟೇ.
ನಾನು ಗಿಫ್ಟ್ ಕೊಡಕ್ ರೆಡಿ ಇದ್ದೀನಿ ಅಂತ ಹೇಳಿದೆ.
ಆಯ್ತು ಆಯ್ತು, thank you sir, thank you.
ಒಳ್ಳೇದಾಗ್ಲಿ.
ಸಿಕ್ಕಿರುವ ಸ್ಥಾನವನ್ನ ಸಮರ್ಥವಾಗಿ ನಿಭಾಯಿಸುವ ಮುಖೇನ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಹೊಸ ಭಾಷ್ಯವನ್ನ ಬರೀಲಿ ಅಂತ ಎಲ್ಲರ ಪರವಾಗಿ ಶುಭ ಹಾರೈಸ್ತಾ.
ಒಂದು ಬೆನ್ನೆಲುಬಾಗಿ ಪತ್ರಕ್ಕೆ ಅಂದ್ರೆ ಪತ್ರಕರ್ತರು ಮತ್ತೆ ಮಾಧ್ಯಮ ಅದು ಬೆನ್ನೆಲುಬಾಗಿದೆ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನನ್ನ ಕೆರಿಯರಲ್ಲಿ ನನಗೆ ಆದಂಥ ಅನುಭವನ ನಾನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಾನು ಮೊದಲನೇ ಚಿತ್ರ ಮಾಡಕ್ ಬಂದಾಗ PRO ಅಂದ್ರೆ ಏನ್ ಮಾಡ್ತಾರೆ ಅವರು ಅನ್ನೋದು ಗೊತ್ತಿರಲಿಲ್ಲ ನನಗೆ. ಸೊ ಸುಧೀಂದ್ರ ಅವರು ಪಾಪ ಬಂದು ನನಗೆ PRO ಅಂದ್ರೆ ನಾವು ಈ ತರ ಮಾಡ್ತೀವಿ ಸರ್ ಅಂದಾಗ, ಒಬ್ಬ ನಿರ್ಮಾಪಕನಿಗೆ ಒಂದು ಸೇತುವೆ ಮಾತ್ರ ಅಲ್ಲ, ಒಬ್ಬ ನಿರ್ಮಾಪಕನಿಗೆ ಎಷ್ಟು ಟೆನ್ಷನ್ ಇರುತ್ತೆ ಒಂದು ಚಿತ್ರ ಮಾಡ್ಬೇಕಾದ್ರೆ, ಎಷ್ಟು ಕಷ್ಟ ಪಡ್ತಾ ಇರ್ತಾನೆ, ಅದರಲ್ಲಿ ಅರ್ಧ ಕಷ್ಟ ಅವರೇ ತಗೊಂಡ್ಬಿಡ್ತಾರೆ. ಸೊ ಆಗ ನನಗೆ ಆ ಚಿತ್ರದ ಅನುಭವ ಮತ್ತೆ ಒಂದೊಂದು ಚಿತ್ರದ ಅನುಭವದಲ್ಲೂ ಅವರ ಒಂದು ಪಾತ್ರ, ಆ ಒಂದು ರಾಘವೇಂದ್ರ ಚಿತ್ರವಾಣಿ ಈ ತರದ ಒಂದು ಸಂಸ್ಥೆ ಅವತ್ತಿಂದಾನು ನಾವು ಹೆಚ್ಚು ಕಮ್ಮಿ ಪ್ರತಿ ವರ್ಷ ಈ ತರ ಒಂದು ಸಮಾರಂಭ ಮಾಡ್ತಾನೆ ಇರ್ತಾರೆ. ತುಂಬಾ ಖುಷಿ ಆಗುತ್ತೆ. ಸುಧೀಂದ್ರ ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಕಮ್ಮಿನೇ. ಸುಮಾರು ನಮ್ಮ ಸ್ನೇಹಿತರು ತುಂಬಾ ಜನ ಮಾತಾಡಿದ್ದಾರೆ ಅವ್ರ ಬಗ್ಗೆ. ಸೊ ಅವರ ಬೆಳವಣಿಗೆ ಮತ್ತೆ ಇಲ್ಲಿವರೆಗೂ ವೆಂಕಟೇಶ್ ಅವರು ಮತ್ತೆ ಅವರ ಕುಟುಂಬ ಬೆಳೆಸ್ಕೊಂಡ್ ಬಂದಿದೆ ಅಂದ್ರೆ ಏನೂ ಇಲ್ಲ, ಅವ್ರು ಮಾಡ್ತಾ ಇದ್ದಿದ್ದು ಎಲ್ರಿಗೂ ಒಳ್ಳೆ ಒಂದು ನಗು, ಆ ನಗುನ ಹಂಚ್ತಾ ಇದ್ರು. ಆ ನಗುವೇ ಈ ಒಂದು ಬೆಳವಣಿಗೆ ಸಾಧ್ಯ ಅಂತ ನನ್ನ ನಂಬಿಕೆ.
ತುಂಬ ಆಪ್ತ ಮಿತ್ರ ಹಾಗೂ ಹಿರಿಯ ಪತ್ರಕರ್ತ ಮತ್ತು ಮಾನ್ಯ ಮುಖ್ಯಮಂತ್ರಿಯವರ ಮಾಧ್ಯಮ ಸಲಹೆಗಾರರು ಪ್ರಭಾಕರ್ ಅವ್ರಿಗೆ, ಮತ್ತು ನನ್ನ ಯಾವುದೇ ಕಾರ್ಯಕ್ರಮಗಳಲ್ಲೂ ಹೇಳ್ತಾ ಇರ್ತೀನಿ, ನಮ್ಮ ಭರವಸೆಯ ನಾಯಕ ನಮ್ಮ ಸಂಜಯ್ ಗೌಡ್ರು ಅಂತ ಈಗಾಗಲೇ ನಾಯಕರಾಗಿದ್ದಾರೆ, ಮುಂದೆ ಒಳ್ಳೆ ಭವಿಷ್ಯ ಇದೆ. ಹಾಗೆ ಖ್ಯಾತ ನಟಿ ರಾಗಿಣಿ ಅವರಿಗೆ, ನಮ್ಮ ತಂದೆಯವರ ಸಮಕಾಲೀನ ನಮ್ಮ ಡಾಕ್ಟರ್ ವಿಜಯಮ್ಮ ಅವರಿಗೆ, ಮತ್ತು ಇಲ್ಲಿ ಬಂದಿರೋಂಥ ಎಲ್ಲ ಮಿತ್ರರಿಗೆ, ನಮ್ಮ ಮಾಧ್ಯಮ ಗೆಳೆಯರಿಗೆ ಮತ್ತು ಹಲವಾರು ಹಿರಿಯರಿದ್ದೀರಾ ಇಲ್ಲಿ. ನಮ್ಮ ಹಿರಿಯ ನಿರ್ಮಾಪಕರು ಶೈಲಜಾ ನಾಗ್ ಅವರಿದ್ದಾರೆ. ಹಾಗೆ ನನ್ನ ಮಿತ್ರ ಇವತ್ತು ಒಂದು ಪ್ರಶಸ್ತಿಯನ್ನ ಪಡೆದಿದ್ದಾರೆ, ತುಂಬ ನನಗೆ ಖುಷಿ ಆಯಿತು, ನಾಗೇಂದ್ರ ಪ್ರಸಾದ್ ಅವರು.
ಚಂದನ, ನಮ್ಮ ಸುಧೀಂದ್ರ ವೆಂಕಟೇಶ್ ಅವರ ಮಗಳ ಒಂದು ಕಾರ್ಯಕ್ರಮದಲ್ಲಿ, ಮದುವೆ ಸಮಾರಂಭದಲ್ಲಿ ನಾನು ಭಾಗಿಯಾಗಿದ್ದೆ, ಮೆಹಂದಿ ಇವೆಂಟಲ್ಲಿ. ಆಗ ನೋಡಿದೆ, what a family, ಎಂಥ ಒಗ್ಗಟ್ಟಿದೆ. ಆ ಒಗ್ಗಟ್ಟೆ.